ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Prathima vlogs Kannada. ಮೊದಲಿಗೆ ಇದು ಮಂಗಳವಾರದ ಲಾಗ್ ಆಗಿರುತ್ತೆ. ಇವತ್ತು ಮಧ್ಯಾಹ್ನದಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮನೆ ನಾಗರ ಹಬ್ಬ ಇದೆ, ನಾಗರ ಪಂಚಮಿ ಹಬ್ಬ ಇದೆ. ಹಾಗಾಗಿ ನಾವು ವರ್ಷಕ್ಕೊಂದ್ಸರಿ ಮಾಡುವಂಥ ಹಬ್ಬ ಇದು. ಇದು ಯಾವಾಗ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಡಿಸೆಂಬರ್ ಎಂಡಲ್ಲಿ ಮಾಡ್ತೀವಿ, ಇಲ್ಲ ಜನವರಿ ಫಸ್ಟಲ್ಲಿ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಷಷ್ಠಿ ಆಗಿ ಒಂದು ತಿಂಗಳಾದಮೇಲೆ ಮಾಡುವಂಥ ಹಬ್ಬ ಇದು. ಇದು ವರ್ಷದ ಕೊನೆ ಹಬ್ಬ ಅಂತಲೇ ಹೇಳ್ಬೋದು ನಮಗೆ. ಹಾಗಾಗಿ ತುಂಬ ಇಷ್ಟಪಟ್ಟು, ತುಂಬ ಶ್ರದ್ಧೆಯಿಂದ ಮನೆಯೆಲ್ಲ ಶುದ್ಧ ಮಾಡಿಕೊಂಡು ತುಂಬ ನೀಟಾಗಿ ಮಾಡುವಂಥ ಹಬ್ಬ ಇದು ನಮಗೆ. ನನಗಂತೂ ಈ ಹಬ್ಬ ಬಂದರೆ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ತರಕಾರಿ, ಪ್ರತಿಯೊಂದು ಸೊಪ್ಪು ಎಲ್ಲನೂ ಕೂಡ ನಾವು ಅಡುಗೆಗೆ ಯೂಸ್ ಮಾಡ್ತೀವಿ. ಆಮೇಲೆ ಆ ಅಡುಗೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಒಂದು ಒಗ್ಗರಣೆ ಹಾಕಲ್ಲ, ಒಂದು ಎಣ್ಣೆ ಹಾಕಲ್ಲ, ಏನೂ ಹಾಕಲ್ಲ, ಒಂದು ಟೇಸ್ಟ್ ನೋಡಲ್ಲ, ಏನೂ ಮಾಡಲ್ಲ. ಆದರೂ ಕೂಡ ಅಡುಗೆ ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ತುಂಬಾ ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಈ ಹಬ್ಬ ಬರೋದನ್ನೇ ಕಾಯ್ತಾ ಇರ್ತೀನಿ. ಕೆಲಸ ತುಂಬಾ ಇರುತ್ತೆ, ಬಾಡಿ ತುಂಬಾ ಸ್ಟ್ರೈನ್ ಆಗುತ್ತೆ. ಯಾಕೆಂದರೆ 3 ಡೇಸಿಂದ ಫುಲ್ ಮನೆ ಕ್ಲೀನಿಂಗು, ಮಗಳು ಬೇರೆ ಹುಷಾರಿರಲಿಲ್ಲ, ಅವಳಿಗೂ ಅದೊಂದು ಕಡೆ ಒಂದು ಟೆನ್ಷನ್ ಆಗಿದ್ದರೆ, ಈ ಹಬ್ಬದ ಕೆಲಸ ಎಲ್ಲ ಒಬ್ಬಳೇ ಮಾಡಬೇಕಲ್ಲಪ್ಪ ಅನ್ನೋ ಒಂದು ಟೆನ್ಷನು. ಆದರೂ ಕೂಡ ಏನೂ ನನಗೆ ಅಷ್ಟೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಅಷ್ಟರೊಳಗೆ ಮಗಳು ಕೂಡ ಹುಷಾರಾದ್ಲು ಒಂದೇ ದಿನಕ್ಕೆ. ಮಮ್ಮಿ ಇವತ್ತು ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ನೀವು ಒಬ್ಬರ ಕೈಲೇ ಮಾಡೋಕ್ಕಾಗಲ್ಲ ಅಂಥೇಳಿ ಅವಳು ಸ್ವಲ್ಪ ಕೈಲಾದಷ್ಟು ಹೆಲ್ಪ್ ಮಾಡಿದ್ಲು. ನನಗೂ ಅವಳ ಕೈಲಿ ಕೆಲಸ ಮಾಡ್ಸೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ, ಹಂಗಾಗಿ ಕೆಲಸ ಕೂಡ ಅವಳು ಸ್ವಲ್ಪ ಮಾಡಿಕೊಟ್ಲು. ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡು ನಾನಿಲ್ಲಿ ಸ್ನಾನ ಮಾಡಿಕೊಂಡು ಫಸ್ಟು ಮನೆ ದೇವರಿಗೆ ಪೂಜೆ ಮಾಡಬೇಕು. ಏಕೆ ಅಂದರೆ ಮನೆ ದೇವರು ಬಿಟ್ಟರೆ ಫಸ್ಟು ಮನೆ ಹಾಳಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಫಸ್ಟ್ ಮಾಡ್ಕೊಳ್ಳೋದೇ ಮನೆ ಪೂಜೆ. ಮನೆ ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಾವು ಫಸ್ಟ್ ಅಡುಗೆ ಮಾಡೋಕ್ಕಿಂತ ಮುಂಚೆ ನಾವು ಕೆಲಸ ಮಾಡುವಂಥ ಜಾಗನ ತುಂಬ ಭಕ್ತಿಯಿಂದ ಪೂಜೆ ಮಾಡಿಕೊಂಡು ನಾವು ಸ್ಟಾರ್ಟ್ ಮಾಡಬೇಕಂತೆ. ಏಕೆಂದರೆ ನಾವು ಮಾಡೋ ಕೆಲಸ ಯಾವುದಕ್ಕೂ ವಿಘ್ನ ಆಗಬಾರ್ದು, ಹಾಗೆ ನಾವು ಮಾಡೋ ಅಡುಗೆನೂ ಕೂಡ ಕೆಡಬಾರ್ದು ಅನ್ನೋದೊಂದು ನಂಬಿಕೆ. ಹಾಗಾಗಿ ನಾನಿಲ್ಲಿ ಫಸ್ಟು ಒಲೆ ಪೂಜೆ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಸಾಂಬಾರಿಗೆ ಇಟ್ಕೊಂಡೆ. ಸಾಂಬಾರು ಎಷ್ಟು ಬೇಕು, ಹೇಗೆ ಬೇಕು ಅನ್ನೋದನ್ನ ನೋಡಿಕೊಂಡು ನಾವು ಸ್ವಲ್ಪ ಅಳತೆಲೇ ಮಾಡಿಕೊಂಡೆ. ಯಾಕೆ ಅಂತ ಹೇಳಿದ್ರೆ, ಇದನ್ನು ಹೊರಗಡೆ ಎಲ್ಲೂ ಕೊಡಬಾರ್ದು, ಚೆಲ್ಲಬಾರ್ದು, ಹಾಗಾಗಿ ವೇಸ್ಟ್ ಮಾಡಬಾರ್ದು ಇದನ್ನು. ಹಾಗಾಗಿ ನಾನು ಸಾಂಬಾರನ್ನ ನಾವು ಕ್ವಾಂಟಿಟಿ ಎಷ್ಟು ಬೇಕು, ಎಷ್ಟು ಊಟ ಮಾಡೋಕ್ಕೆ ಎಷ್ಟು ಜನ ಬರ್ತಾರೆ, ಹಾಗಾಗಿ ನಮಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನಾನು ಸಾಂಬಾರನ್ನ ಸ್ವಲ್ಪನೇ ಮಾಡಿಕೊಂಡೆ.
ಇವತ್ತು ನನಗೆ ಎಷ್ಟು ಖುಷಿಯಾಯಿತು ಗೊತ್ತಾ? ಯಾಕೆ ಅಂತೇಳಿದ್ರೆ, ಇವತ್ತು ನನ್ನ ಮಗ ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಎಲ್ಲರೂ ಕೂಡ ಅಡುಗೆಗೆ ತುಂಬಾ ಹೆಲ್ಪ್ ಮಾಡಿದ್ರು. ನನಗಂತೂ ತುಂಬಾ ಖುಷಿಯಾಯಿತು. ಮಗಗೆ ಹೇಳಿದ್ದೆಲ್ಲ ಕಟ್ ಮಾಡಿಕೊಟ್ಟ. ಅವನು ಅಷ್ಟೇ, ಇವತ್ತು ಮಗನೂ ಉಪವಾಸ ಇದ್ದಾನೆ, ಹಾಗೆ ಹಸ್ಬೆಂಡು ಕೂಡ ಉಪವಾಸ ಇದ್ದಾರೆ. ನಾವು ವರ್ಷ ವರ್ಷ 4 ಜನನೂ ಉಪವಾಸ ಇರ್ತಿದ್ದೋ. ಈಗ ನನ್ನ ಮಗಳು ಆರೋಗ್ಯ ಸ್ವಲ್ಪ ಕೆಟ್ಟಿದೆ, ಹಾಗೆ ನನಗೂ ಕೂಡ ಹುಷಾರಿರಲಿಲ್ಲ. ಹಾಗಾಗಿ ಓವರ್ ಗ್ಯಾಸ್ಟ್ರಿಕ್ ಆಗುತ್ತೆ ಅಂಥೇಳಿ ನಾವು ಇವತ್ತು ಉಪವಾಸ ಇರಲಿಲ್ಲ. ನಮಗೆ ಉಪವಾಸ ಇದ್ದು ಮಾಡಿದ್ರೇ ತುಂಬಾ ಇಷ್ಟ. ಹಾಗೆ ಏನು ಮಾಡೋದು, ನಮ್ಮ ಆರೋಗ್ಯ ಕೂಡ ನೋಡ್ಕೋಬೇಕಲ್ವ. ನಾವು ಚೆನ್ನಾಗಿದ್ದರೆ ಎಲ್ಲ ಹಬ್ಬನೂ ಮಾಡ್ಬೋದಲ್ವ. ಹಾಗಾಗಿ ನಮ್ಮ ಆರೋಗ್ಯನೂ ನೋಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಮಗಳನ್ನೂ ಉಪವಾಸ ಇರಲಿಲ್ಲ. ಯಾಕೆಂದರೆ ಅವಳು ಕೂಡ ಕಾಲೇಜ್ಗೆ ಹೋಗಬೇಕಾಗಿತ್ತು. 3 ದಿನ 4 ದಿನ ರಜೆ ಆಗಿಬಿಟ್ಟಿತ್ತು. ಹಾಗಾಗಿ ಅವಳಿಗೂ ಕೂಡ ನಾನು ಉಪವಾಸ ಇರಬೇಡ ಕಣಮ್ಮ ಅಂತ ಹೇಳಿದ್ದೆ. ನಾನು ಉಪವಾಸ ಇರಲಿಲ್ಲ. ಮಗ ಮತ್ತು ಹಸ್ಬೆಂಡ್ ಇಬ್ಬರು ಇದ್ದರು. ಅವರಿಬ್ಬರು ಉಪವಾಸ ಇದ್ದು, ಅವರು ಡ್ಯೂಟಿಗೆ ಹೋಗಿದ್ದರು. ಅಲ್ಲಿಂದ ಬಂದು ಬೇಗನೆ ಕೇಳ್ಕೊಂಡು ಬಂದರು. ಅಲ್ಲಿಂದ ಬಂದಾದಮೇಲೆ ಅಪ್ಪ ಮಗ ಇಬ್ಬರು ಸ್ನಾನ ಮಾಡಿಕೊಂಡು ಹೊರಗಡೆ ಹೋಗಿ 6 ಗಂಟೆ ಒಳಗಡೆನೇ ದೇವ್ರು ತಗೊಬರ್ಬೇಕಾಗಿತ್ತು. ಹಾಗಾಗಿ ಅವರು ಕೂಡ ದೇವ್ರು ತಗೊಬಂದರು. ಏಕೆ ಸಂಜೆ 6 ಗಂಟೆ 5:30 ಮೇಲೆ 6 ಗಂಟೆ ಒಳಗಡೆ ದೇವ್ರನ್ನ ತಗೊಬರ್ಬೇಕು. ಅದನ್ನ ತಗೊಬರ್ಬೇಕಾದ್ರೆ ಯಾರನ್ನೂ ಮಾತಾಡಿಸ್ಬಾರ್ದು. ಮೇಲೆ ಅದು ಮಾಡ್ಕೊಳ್ಳಿ, ಹೋಗೋ ತೊಳ್ಕೊಬಂದು ಇರ್ತದೆ ಹೊರಗಡೆಯಿಂದ.
ಗರಿ ಎತ್ಕೋತಾರೆ.
ಲಾಕ್ ಮಾಡೋಣ. ಇಲ್ಲ, ಮತ್ತೆ ಕಟ್ ಮಾಡೋಣ. ನಾಲ್ಕು ನಾಲ್ಕು ಕಟ್, ಎರಡೆರಡ.
ಹ್ಞೂ.
ನಾನಿಲ್ಲಿ ಸಾಂಬಾರು, ಕಿಚಡಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಈಗ ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿ ಪರಿಮಳ ಬರ್ತಿದೆ. ಆದರೆ ಟೇಸ್ಟ್ ಮಾತ್ರ ನೋಡೋ ಹಾಗಿಲ್ಲ. ಹಾಗಾಗಿ ಏನೂ ಟೇಸ್ಟ್ ನೋಡ್ತಾ ಇಲ್ಲ. ಸ್ಮೆಲ್ ಮಾತ್ರ ಹೇಗೆ ಬರ್ತಿದೆ ಅಂದರೆ, ನಾವು ಒಂದೊಂದು ಟೈಮಲ್ಲಿ ಎಲ್ಲ ಹದ ಹಾಕಿದ್ರೂ ಕೂಡ ಟೇಸ್ಟಾಗಿರಲ್ಲ. ಈ ಟೈಮಲ್ಲಿ ದೇವರಿಗೆ ಅಂತ ನೈವೇದ್ಯಕ್ಕೆ ಅಂತ ಹೇಳಿ ದೇವ್ರ ಹೆಸ್ರು ಹೇಳ್ಕೊಂಡು ಹಬ್ಬ ಮಾಡಬೇಕಾದ್ರೆ ಅದು ಎಲ್ಲಿಂದ ಪರಿಮಳ ಬರುತ್ತೋ ನನಗಂತೂ ಗೊತ್ತಿಲ್ಲ. ಅದು ತುಂಬಾ ರುಚಿಯಾಗೂ ಇರುತ್ತೆ, ಪರಿಮಳನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ಇವತ್ತಿನ ಅಡುಗೆ ಅಂತೂ ನನಗಂತೂ ತುಂಬಾ ಇಷ್ಟ ಆಗಿತ್ತು. ಯಾವುದು ಕೂಡ ಹದಗೆಟ್ಟೋಗಿಲ್ಲ, ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ದೇವ್ರನ್ನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ದೇವ್ರನ್ನೆಲ್ಲ ಇಟ್ಬಿಟ್ಟು ನಾವಿಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 7:30 ಆಗೋಗ್ಬಿಟ್ಟಿದೆ. ಸ್ವಲ್ಪ ಬೇಗನೆ ಮಾಡಬೇಕಾಗಿತ್ತು. ಅಡುಗೆ ಆಗ ಸ್ವಲ್ಪ ಲೇಟ್ ಆಗೋದ್ರಿಂದ ಈಗ ಸ್ವಲ್ಪ ಲೇಟ್ ಆಯಿತು. ಈಗ ಇದನ್ನು ಕೂಡ ಎಲ್ಲ ರೆಡಿ ಮಾಡಿಕೊಂಡ್ರೆ ಹಸ್ಬೆಂಡು ಫಸ್ಟು ಪೂಜೆ ಮಾಡ್ತಾರೆ. ಯಾರು ಉಪವಾಸ ಇರ್ತಾರೆ ಅವರು ಫಸ್ಟು ಪೂಜೆ ಮಾಡಬೇಕು. ಹಾಗೆ ಅವರಿಬ್ಬರು ಫಸ್ಟು ಪೂಜೆ ಮಾಡ್ಕೊಬಿಟ್ರೆ ನನಗೆ ಈ ಹಬ್ಬ ಮಾಡೋದ್ರಲ್ಲಿ ಎಷ್ಟು ಖುಷಿ, ಎಷ್ಟು ಟಯರ್ಡಾಗಿರುತ್ತೆ, ಹಾಗೆ ಲಾಸ್ಟಲ್ಲಿ ಅಷ್ಟೇ ಖುಷಿಯಾಗುತ್ತೆ. ನನಗಂತೂ ಫುಲ್ಲು ಖುಷಿಯಾಗುತ್ತೆ ಈ ಹಬ್ಬದ ಟೈಮಲ್ಲಿ. ಏನಕ್ಕಂದರೆ ಈ ದೇವ್ರನ್ನ ನೋಡೋದೇ ಒಂದು ಚೆಂದ. ನಮ್ಮ ಮನೇಲಿ ನಾಗಮ್ಮನೇ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ನನಗಂತೂ. ಹಾಗಾಗಿ ಇಲ್ಲ, ಫೈನಲಿ ನನಗೆ ಇದೆಲ್ಲ ಆಗಿ ಎಲ್ಲ ಆದಮೇಲೆ ಆಗೋ ಖುಷಿ ಇದೆಯಲ್ಲ, ಆ ಎಷ್ಟೇ ಟಯರ್ಡ್ ಆಗಿದ್ದರೂ ಆ ಟಯರ್ಡೆಲ್ಲ ಇದ್ರ ಮುಂದೆ ಏನೇನೂ ಇಲ್ಲ, ಆ ಥರ ಫೀಲ್ ಆಗುತ್ತೆ. ಈ ಹಬ್ಬ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಹಿರೀಕರು ಈ ಹಬ್ಬನ ನಡೆಸ್ಕೊಂಡು ಬಂದಿದ್ದಾರೆ. ಅವಾಗಿಂದ ಈ ಹಬ್ಬ ಮಾಡಬೇಕು ಅನ್ನೋ ಒಂದು ಪದ್ಧತಿ. ಹಾಗಾಗಿ ನಾವು ಕೂಡ ಅದನ್ನು ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಹಿರೀಕರು ಏನೇ ಒಂದು ಪದ್ಧತಿ ಮಾಡಿದರೂ ನಮ್ಮ ಒಳ್ಳೆಯದಕ್ಕೆ ಮಾಡಿದ್ದಾರೆ ಅನ್ನೋ ನಂಬಿಕೆ. ಏಕೆ ಅಂತ ಹೇಳಿದ್ರೆ, ಅವರು ಒಂದು ಮಾತು ಹೇಳಿದ್ರೆ 100 ಅರ್ಥಗಳು ಇರ್ತವೆ ಅದರಲ್ಲಿ. ಹಾಗೆ ಅವರು ಏನೋ ಒಂದು ನಡೆಸ್ಕೊಂಡು ಬಂದಿದ್ದಾರೆ ಅಂದರೆ ಕೂಡ ಅದಕ್ಕೂ ಒಂದು ಕಾರಣ ಇರುತ್ತೆ. ನಾವು ಅದನ್ನು ದಿಢೀರಂತ ನಾವು ಬಿಡಬಾರ್ದು, ಅದನ್ನು ನಾವು ಕೂಡ ಕಂಟಿನ್ಯೂ ಆಗಿ ನಡೆಸ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಆಸೆ.
ಅದೇ ಹೋಗ್ಕೂತದೆ ಅವ್ರ ಮನೇಲಿ.
ಸುಮ್ಮನೆ ಚೆಗ್ಲು ಬಿದ್ದೋದೆ ಕಂಬ.
ಬಂದ್ ಕೂತೈತೆ. ಆಮೇಲೆ ಫೋನ್ ಮಾಡಿದ ತಕ್ಷಣ ಓಡ್ ಬಂದಲ್ಲವ.
ಇದೇನು?
ಹ್ಮ್. ಊರ್ ಬಂದಿರಾ?
ಹಾ, ಸಾಕ.
ಆಮೇಲೆ ಮೊಬೈಲ್ ತೆಗೆದು ರೋಡ್ ಬಿಸಾಕ್ಬಿಡ್ತೀನಿ ನಾನು. ಅದು ಒಳಗಡೆ ಒಳಗಡೆ ಒಲೆ ಇದ್ದಲ್ಲಿ ಕಲ್ ಮಾಡೋಣ ಅದಕ್ಕೆ. ಏನೋ ಮೊಬೈಲ್.
ಏನೇ ಕಾಲೆಲ್ಲ ಮಾಮಿಗೆ.
ಸೈಡ್ ಬಾ.
ಏನ್ ಮಾಡ್ತೀರಿ ಇವಾಗ?
ನಮ್ಮ ಹಿರೀಕರು ಬಿಟ್ಟಿದ್ದಂಥದ್ದನ್ನು ನಾವು ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಈಗ ನಾವು ಇಲ್ಲದೆ ಇರೋಂಥ ಕಾರಣಕ್ಕಾಗಿ ನಮ್ಮ ಮಕ್ಕಳು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ. ಆದರೆ ಮಕ್ಕಳು ಈಗಿನ ಪೀಳಿಗೆ ಮಕ್ಕಳು ಹೇಗೆ ನಡೆಸ್ಕೋತಾರೋ ಅನ್ನೋದು ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಾವಿರೋ ಗಂಟನೂ ಇದನ್ನು ನಡೆಸ್ಕೊಂಡು ಹೋಗ್ತೀವಿ, ಅದು ನನ್ನ ಆಸೆ ಕೂಡ. ಹಾಗೆ ನಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಸ್ವಲ್ಪ ಒಂದೆರಡು ಜನನ ಕುಂಕುಮಕ್ಕೆ ಕರೆದಿದ್ದೆ, ಅವರು ಕೂಡ ಬಂದಿದ್ದರು. ಅವ್ರ ಜೊತೆ ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದೆ. ಏನಕ್ಕೆ ಅಂದರೆ ಫುಲ್ ಬೆಳಗ್ಗೆಯಿಂದ ನಿಂತು ನಿಂತು ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂಥೇಳಿ ಅವ್ರ ಜೊತೆಲೂ ಮಾತಾಡ್ದಂಗೆ ಆಗುತ್ತೆ ಅಂಥೇಳಿ ಅವ್ರ ಜೊತೆಲೂ ಕುತ್ಕೊಂಡು ಮಾತಾಡ್ತಾಯಿದ್ದೆ. ಅಷ್ಟರೊಳಗಡೆ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ತಮ್ಮನ ಮಗು ಕೂಡ ಬಂದರು. ನಾನು ಅಂದ್ಕೊಂಡಿದ್ದೆ ನಮ್ಮ ಚಿಕ್ಕಮ್ಮ ಎಲ್ಲ ಬರ್ತಾರೆ ಅಂತ. ಆದರೆ ಅವರು ಬೈಕಲ್ಲಿ ಬರೋಕ್ಕಾಗಲ್ಲ ಅಂಥೇಳಿ, ಚಳಿ ಆಗುತ್ತೆ ಈಗ, ಕ್ಲೈಮೇಟ್ ಕೂಡ ತುಂಬಾ ವೆದರ್ ಚಳಿ ಇದೆ ಅಲ್ವಾ, ಹಾಗಾಗಿ ಕರ್ಕೊಂಡು ಬಂದಿರಲಿಲ್ಲ. ಹಾಗೆ ಇನ್ನೊಂದು ಚಿಕ್ಕ ಪಾಪು ಇದೆ, 8 ತಿಂಗಳದು ಎರಡನೇ ಪಾಪು, ಅದನ್ನು ಕೂಡ ಕರ್ಕೊಬಂದಿಲ್ಲ. ನಾನು ಅದಕ್ಕೆ ಅವಳಿಗೆ ಬೈತಾ ಇದ್ದೆ, ಏನಕ್ಕೆ ಪಾಪುನ ಕರ್ಕೊಂಡು ಬಂದಿಲ್ಲ ಅಂತ. ಅವಳು ಹೇಳ್ತಿದ್ಲು ಪಾಪುಗೆ ಹುಷಾರಿರ್ಲಿಲ್ಲ, ಚಳಿ ಅಲ್ವಾ, ಬೈಕಲ್ಲಿ ಕರ್ಕೊಬರೋಕ್ಕಾಗಲ್ಲ ಅಂತ. ಮನೇಲಿ ಒಂದು ಕಾರಿದೆ, ಆದರೂ ಕೂಡ ಅವರು ಬೈಕಲ್ಲಿ ಬಂದಿದ್ದಾರೆ, ಕಾರಲ್ಲಿ ಕರ್ಕೊಂಡು ಬರೋದಲ್ವ ಅಂಥೇಳಿ ನಾನು ಕೂಡ ಅವರಿಗೆ ಬೈತಾ ಇದ್ದೆ. ಈ ಚಿಕ್ಕ ಮಗುನ ಕರ್ಕೊಂಡು ಬಂದಿದ್ಯಾ, ದೊಡ್ಡ ಮಗುನ ಬಿಟ್ಬಿಟ್ಟು ಬಂದಿದ್ಯಾ ಅಂತ ರೇಗಿಸ್ತಾ ಇದ್ದೆ ನಾನು ಅವಳಿಗೆ. ನನ್ನ ಮಗುನ ಅದನ್ನು ಕಂಡ್ರೆ ನಂಗೆ ತುಂಬಾ ಇಷ್ಟ, ಸ್ವಲ್ಪ ಹೊತ್ತು ಅದ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋದು ಖುಷಿಯಾಗಿ ಆಸೆಯಾಗಿದೆ. ಬಟ್ ಅವಳು ಕರ್ಕೊಂಡೇ ಬಂದಿರಲಿಲ್ಲ, ನನಗಂತೂ ತುಂಬಾ ಬೇಜಾರಾಯಿತು. ಆ ಪಾಪುನ ಕರ್ಕೊಂಬಂದಿರ್ತಾಳೆ ಅಂತ ನಾನು ಅವಳಿಗೆ ತುಂಬ ಖುಷಿ ಪಟ್ಕೊಂಡಿದ್ದೆ. ಬಟ್ ಅವಳು ಕರ್ಕೊಬರಲಿಲ್ಲ. ಮತ್ತು ಮಕ್ಕಳೆಲ್ಲ ಕೇಳ್ತಿದ್ರು, ಅತ್ತೆ ಕರ್ಕೊಂಡು ಬರಬೇಕಲ್ವಾ, ಕರ್ಕೊಂಡು ಬರಬೇಕಲ್ವ, ಹಾಗೆ ಬಂದಿದ್ದೀರಲ್ಲ ಅಂತ. ಅವಳು ಹೇಳಿದ್ಲು, ಇಲ್ಲ ಕಣಪ್ಪ ಚಳಿ, ಅದಕ್ಕೆ ಕರ್ಕೊಂಡು ಬರಲಿಲ್ಲ ಅಂತ ಹೇಳ್ತಾಯಿದ್ಲು. ಆಗ ನಮ್ಮಮ್ಮನೂ ಕೂಡ ರೇಗಿಸ್ತಾಯಿದ್ರು. ಫಸ್ಟ್ನೇ ಹಿರಿ ಮೊಮ್ಮಗನ ಕಂಡ್ರೆ ಅವರಿಗೂ ಕೂಡ ಇಷ್ಟ, ಹಾಗೆ ನನಗೆ ಇವನೇ ಇಷ್ಟ ಅಂತ ಹೇಳ್ತಾಯಿದ್ರು. ಇವನು ಕಂಡ್ರೇ ಇಷ್ಟ, ಏಕೆಂದರೆ ಮೊದಲನೇ ಮಗು ಅಲ್ವಾ, ಹಾಗೆ ಅವ್ನು ಕಂಡ್ರೇ ಸ್ವಲ್ಪ ಎಲ್ಲರಿಗೂ ಪ್ರೀತಿ ಜಾಸ್ತಿ. ನನ್ನ ಮಗಳು ಅವ್ನು ಬಂದ ತಕ್ಷಣ ಅವ್ನಿಗೆ ಊಟ ಮಾಡಿಸೋದೇನು, ಅವನಿಗೆ ಕೇಳಿದ್ದೆಲ್ಲ ಕೊಡೋದೇನು, ಎಲ್ಲ ತಯಾರಿ ಅವಳೇ ನೋಡ್ಕೋತಾಯಿದ್ಲು. ಅವಳಿಗೆ ಏನೋ ಗೊತ್ತಿಲ್ಲ, ಮಕ್ಕಳು ಅಂದರೆ ತುಂಬಾ ಇಷ್ಟ.
ಆ ಮಕ್ಕಳಿಗೆ ಆರೈಕೆ ಮಾಡೋದಾಗಿರ್ಬೋದು, ಊಟ ಮಾಡಿಸೋದು, ಅದನ್ನು ಸೇವೆ ಮಾಡೋದು ಅಂದರೆ ಅವರಿಗೆ ತುಂಬ ತುಂಬ ಇಷ್ಟ. ನಾನು ಅವಳಿಗೆ ಹೇಳ್ತಾ ಇರ್ತೀನಿ, ನಿನ್ಗೆ ಹುಟ್ಟೋ ಮಗು ತುಂಬಾ ಅದೃಷ್ಟ ಮಾಡಿದೆ. ಅವ್ರು ಎಷ್ಟೇ ಹಠ ಮಾಡಿದ್ರು ಒಂದು ಏಟು ಹೊಡಿಯಲ್ಲ. ನನಗೆ ಮಕ್ಕಳು ಇಷ್ಟ, ಬಟ್ ಜಾಸ್ತಿ ಗಲಾಟೆ ಮಾಡಬಾರ್ದು, ಸೈಲೆಂಟಾಗಿರಬೇಕು. ಅದು ನನ್ನ ಮೆಥಡ್ ಆ ಥರ, ಅವಳ್ದು ಆಗಲ್ಲ. ಅವ್ರು ಗಲಾಟೆ ಮಾಡಲಿ, ಅವ್ರು ಕೂಗಾಡಲಿ, ಜಗಳ ಆಡಲಿ, ಏನೇ ಮಾಡಿದ್ರು ಮಕ್ಳು ಕಂಡ್ರೇ ಅವಳಿಗೆ ತುಂಬಾ ಇಷ್ಟ. ಅವಳಿಗೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲಿ ತುಂಬಾ ಪೇಷನ್ಸ್ ಇದೆ, ಆದರೆ ನನಗಂತೂ ಇಲ್ಲ. ಹಾಗೆ ನೋಡಿ ಅಲ್ಲಿ ಸೋಫಾ ಎಲ್ಲನೂ ಆಲೆ ತುಳ್ದು ಎಲ್ಲ ಎಲ್ಲ ಹರಗ್ಬಿಟ್ಟಿದ್ದಾರೆ. ಆದ್ರೂ ಅವಳು ಸಹಿಸ್ಕೋತಾಳೆ. ನಾನಾದರೆ ಹೊಡೆದ್ಬಿಡ್ತೀನಿ ಅಂದ್ಬಿಟ್ಟು ಅವಳು ಹೇಳ್ತಾಳೆ, ಮಮ್ಮಿ ಏನೇ ಮಾಡಿದ್ರು ಹೊಡಿಬೇಡಿ ಮಮ್ಮಿ ಪಾಪ ಅಂತಾಳೆ. ನಮ್ಮ ಮನೆ ಮಕ್ಕಳಲ್ವ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಡ್ತೀನಿ, ಏನು ಇದು ಮಾಡಲ್ಲ. ಈ ಚಿಕ್ಕ ಮಕ್ಕಳಲ್ವ, ದೊಡ್ಡವರಾದ್ಮೇಲೆ ಆಡೋಕ್ಕಾಗತ್ತಾ? ಚಿಕ್ಕ ಮಕ್ಕಳಿದ್ದಾಗಲೇ ಈ ಥರ ತುಂಟಾಟ ಆಡೋದು. ಹಾಗೆ ಆಡ್ಕೊಳ್ಳಿ ಅಂಥೇಳಿ. ಅದರಲ್ಲೂ ನಮ್ಮ ಮನೆಗೆ ಬಂದರೆ ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. ನನ್ನ ಮಗಳ ಜೊತೆ ಇರೋಕ್ಕೋಸ್ಕರ ತುಂಬಾ ಖುಷಿ ಪಟ್ಕೊಂಡು ಇರ್ತಾರೆ. ಯಾರೇ ಬಂದರೂ ಅಷ್ಟೇ ನಮ್ಮ ಮನೆ ಮಕ್ಕಳು ನಮಗೆ ಹೋಗೋಕೆ ಇಷ್ಟನೇ ಪಡಲ್ಲ, ಅಷ್ಟು ಇಷ್ಟಪಡ್ತಾರೆ. ಹಾಗೆ ನನಗೆ ಒಂದು ಬೇಜಾರೇನೆಂದರೆ ಚಿಕ್ಕ ಪಾಪುನ ಕೂಡ ಕರ್ಕೊಬಂದಿರಲಿಲ್ಲ, ಅದೇ ಬೇಜಾರಾಯಿತು. ಹಾಗೆ ಇವ್ರಿಗೂ ಕೂಡ ಊಟ ಕೊಟ್ಟೆ. ಅಷ್ಟರೊಳಗಡೆ ನಮ್ಮ ಅತ್ತೆ ಮಾವನೂ ಕೂಡ ಬಂದರು. ತುಂಬಾ ಲೇಟಾಗಿ ಬಂದಿದ್ದರು. ಅದಕ್ಕೆ ನಮ್ಮ ಯಜಮಾನ್ರು ಬೈತಾಯಿದ್ರು, ನಿಮಗೋಸ್ಕರ ಕಾಯ್ಕೊಂಡು ಇಷ್ಟೊತ್ತಾಯಿತು ನಾನು ಊಟ ಮಾಡೋದು, ಏನು ಎಲ್ಲಿಂದ ಬೆಂಗಳೂರಿಂದ 2 ಸರಿ ಓಡಾಡ್ತಿದ್ದೆ, ನೀವು ಇಲ್ಲಿ ಬೋಗಾದಿಯಿಂದ ಬರೋಕ್ಕಾಗಿಲ್ವಲ್ಲ ಅಂತ ಬೈತಾಯಿದ್ರು. ಅವರಿಗೂ ಕೆಲಸ ಇರುತ್ತಲ್ವ, ಈಗ ನಾವು ಕರೆದಿದ ತಕ್ಷಣ ಬರೋಕ್ಕಾಗಲ್ಲ ಅಂದರೆ ಅವರಿಗೇನು ಕೆಲಸ ಇಲ್ಲ ಅಂತನಾ? ಅವರಿಗೂ ಕೆಲಸ ಕಾರ್ಯಗಳು ಇರ್ತವೆ. ಹಾಗಾಗಿ ಆ ಕೆಲಸ ಎಲ್ಲನೂ ಮುಗಿಸಿ ಬರಬೇಕು. ಇವತ್ತು ಮಾವನಿಗೂ ಒಂದು ಮೀಟಿಂಗ್ ಇತ್ತು, ಹಾಗೆ ಅದು ಕೂಡ ಮುಗಿಸ್ಕೊಂಡು ಅವರು ಬರೋತ್ತಿಗೆ ಆಲ್ರೆಡಿ 10 ಗಂಟೆ ಆಗಿಬಿಟ್ಟಿತ್ತು. ಪಾಪ ನಿದ್ದೆ ಟೈಮು, ನಾನು ಬೇಜಾರು ಮಾಡ್ಕೊತೀನಿ ಅಂತೇಳಿ ಯಾರೂ ತಪ್ಪಿಸ್ಕೊಂಡಿರಲಿಲ್ಲ. ನಾನು ಬೇಜಾರು ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಅಷ್ಟೊತ್ತಾದರೂ ಪರವಾಗಿಲ್ಲ ಹೋಗಿದ್ದು ಬರೋಣ ನಡಿ ಅಂತೇಳಿ ಕರ್ಕೊಂಡು ಬಂದವ್ರೆ. ನನಗೆ ಈ ಫ್ಯಾಮಿಲಿ ಎಲ್ಲ ಸೇರಿದಾಗ ನನಗೆ ಆಗ ಖುಷಿನೇ ಬೇರೆ. ಅದು ಏನೋ ಗೊತ್ತಿಲ್ಲ, ನಾವು ನಾವೇ ಇದ್ದಾಗ ಅಷ್ಟು ನನಗೆ ಏನೋ ಒಂದು ಹಬ್ಬ ಮಾಡಲಿ ಏನೇ ಮಾಡಿದ್ರೂ ಖುಷಿ ಆಗಲ್ಲ. ನನ್ನ ಫ್ಯಾಮಿಲಿ ಎಲ್ಲ ಬಂದು ಸೇರಿದಾಗ ನನಗೆ ಫುಲ್ಲು ಖುಷಿ ಆಗಿಬಿಡುತ್ತೆ. ಆ ಮನಸ್ಸಲ್ಲಿ ಏನೋ ಒಂಥರ ಹೇಳೋಕ್ಕೆ ಅಸಾಧ್ಯ, ಬಟ್ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಅಷ್ಟು ಖುಷಿಯಾಗುತ್ತೆ. ಅದೆಷ್ಟೇ ನೋವುಗಳಿದ್ರೂ ಮರ್ತೋಗ್ಬಿಡ್ಬೋದು. ಫ್ಯಾಮಿಲಿ ಜೊತೆ ಕೂತ್ಕೊಂಡು ಊಟ ಮಾಡ್ಬೋದಾಗಿರ್ಬೋದು, ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಏನೇ ಆಗಿರ್ಬೋದು, ಅದು ಫುಲ್ ಖುಷಿಯಾಗುತ್ತೆ ನನಗಂತೂ. ಹಾಗೆ ಫೈನಲಿ ಒಂದು 2 ರೌಂಡ್ ಊಟ ಆಯಿತು. ಇನ್ನು ನೆಕ್ಸ್ಟು ನಾವು ಕೂಡ ಮಾವ, ಅಮ್ಮ, ನಾನು, ನಮ್ಮ ಅತ್ತೆ ಎಲ್ಲರೂ ಒಂದು ರೌಂಡ್ ಕೂತ್ಕೊಳ್ಳೋಣ, ಆಗ ಮಗಳು ಊಟ ಬಡಿಸ್ಕೊಡ್ತಾಳೆ ಅಂತೇಳಿ ಮಾತಾಡ್ಕೊಂಡು ಕೂತಿದ್ದೆ. ನಮ್ಮಮ್ಮ ಅವ್ರ ತಮ್ಮನ ಜೊತೆ ಹೋಗಿ ಕಷ್ಟ ಸುಖ ಮಾತಾಡ್ತಾಯಿದ್ರು. ಅವರಿಗೆ ಅವ್ರ ತಮ್ಮ ಅಂದರೆ ಜೀವ, ಅವರು ಎಷ್ಟೊತ್ತು ಬರ್ತಾರೆ ಅಂತ ಕಾಯ್ಕೊಂಡು ಕೂತಿದ್ರು. ಆಗ ಅವ್ರ ಜೊತೆಲೂ ಕೂಡ ಸ್ವಲ್ಪ ಹೊತ್ತು ಮಾತಾಡಿಕೊಂಡ್ರು. ನಾನು ಕೂಡ ನನಗೂ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. ಹಾಗಾಗಿ ಎಲ್ಲರದು ಊಟ ಆಯ್ತಲ್ಲ, ಇನ್ನು 4 ಜನ ಅಲ್ವ ಇರೋದು, ಮಗಳು ಬಡಿಸ್ಕೊಡ್ತಾಳೆ ಅಂತೇಳಿ ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ. ತುಂಬಾ ಹೊಟ್ಟೆ ಹಸ್ಬಿಟ್ಟಿತ್ತು.
ನಾನೇ ಇಷ್ಟು ಹೊಟ್ಟೆ ಹಸಿವು ಅಂದಾಗ ಪಾಪ ಉಪವಾಸ ಇದ್ದವ್ರಿಗೆ ಇನ್ನೆಷ್ಟು ಹೊಟ್ಟೆ ಹಸಿವಿರುತ್ತೆ. ಆದರೆ ಹಾಗಾಗಿ ಅವರು ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಣ್ಣ ತಂಗಿ ಕುತ್ಕೊಂಡು ಮಾತಾಡ್ತಾಯಿದ್ರು. ನಾನು ನಮ್ಮ ಅತ್ತೆ ಕುತ್ಕೊಂಡು ಊಟ ಮಾಡಿಕೊಂಡು ಹಂಗೆ ಏನೇನೋ ಫ್ಯಾಮಿಲಿ ವಿಚಾರ ಆಗಿರ್ಬೋದು, ಕಾಮಿಡಿ ವಿಚಾರ ಆಗಿರ್ಬೋದು ಎಲ್ಲ ಮಾತಾಡ್ತಾಯಿದ್ದೋ. ನಮ್ಮ ಮಾವ ತುಂಬಾ ಕಾಮಿಡಿ ಮಾಡ್ತಾರೆ, ಯಾವಾಗಲೂ ಅಷ್ಟೇ. ಯಾಕೋ ಇವತ್ತು ಏನೂ ಜಾಸ್ತಿ ಮಾತಾಡಲಿಲ್ಲ, ಏನಕ್ಕಂತ ಗೊತ್ತಿಲ್ಲ. ನನಗೂ ಸ್ವಲ್ಪ ಬೇಜಾರಾಯಿತು. ನಮ್ಮ ಮಾವ ಯಾವಾಗಲೂ ಒಟ ಒಟ ಅಂತ ಮಾತಾಡ್ತಾಯಿದ್ರೆ ನನಗಿಷ್ಟ. ಈ ಸರಿ ಏನಕ್ಕೋ ಗೊತ್ತಿಲ್ಲ, ಏನೂ ಜಾಸ್ತಿ ಮಾತಾಡಿಲ್ಲ, ಕಾಮಿಡಿನೂ ಮಾಡಿಲ್ಲ. ನಾನು ಜಾಸ್ತಿ ನನ್ನ ಕಾಲು ಎಳೀತಿದ್ದಿದ್ರು, ಈ ಸರಿ ನನ್ನ ಕಾಲು ಕೂಡ ಎಳೆದಿಲ್ಲ. ಹಾಗಾಗಿ ನನಗೇನೋ ಒಂಥರ ಬೇಜಾರಾಯಿತು. ಏನೋ ಆದರೆ ನಿದ್ದೆ ಮಂಕೋ ಇಲ್ಲ ಬೇರೆ ಏನಾದರೂ ಪ್ರೆಷರ್ ಇತ್ತೋ ಅದು ನನಗೆ ಗೊತ್ತಿಲ್ಲ. ಬಟ್ ನಾನು ಅದನ್ನು ಜಾಸ್ತಿ ವಿಚಾರಿಸ್ಲಿಲ್ಲ. ನಾನು ಮಾವ ತುಂಬಾ ಸ್ವಲ್ಪ ಬೇರೆ ವಿಷಯಕ್ಕೆ ಜಗಳ ಆಡ್ತೀವಿ, ಬಟ್ಟು ಅದನ್ನು ಜಾಸ್ತಿ ದ್ವೇಷ ಮಾಡಲ್ಲ. ಅದನ್ನು ಅಲ್ಲಿಗೆ ಮರೆತ್ಬಿಟ್ಟು ಮೊದಲಿನ ಥರ ಆಗಿಬಿಡ್ಬೇಕು, ನನಗೆ ಅದೇ ಇಷ್ಟ. ನಾನು ನಮ್ಮ ಮಾವನಿಗೂ ನನಗೂ ಒಂದು ಚಿಕ್ಕ ಜಗಳ ಆಗಿತ್ತು, ಅದೇ ಏನೋ ಕಾರಣ ಅಂತ ನನಗೆ ಗೊತ್ತಿಲ್ಲ. ಬಟ್ ಏನೋ ಒಂಥರ ಬೇಜಾರಾಗ್ತಿತ್ತು ನನಗೆ. ನಮ್ಮ ಮಾವ ಯಾವತ್ತೂ ಮಾತಾಡ್ತಾರೆ, ಇವತ್ತು ಮಾತಾಡಲಿಲ್ಲ. ಏನಕ್ಕೆ ಮಾತಾಡಲಿಲ್ಲ ಅಂತ ನಾನು ತಿಳ್ಕೊಬೇಕು. ಆದರೆ ಅವ್ರು ರೀಸನ್ ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ಬಟ್ ಅದನ್ನು ಒಂದಿನ ಕೇಳಿ ನನ್ನ ಡೌಟ್ನ ಕ್ಲಿಯರ್ ಮಾಡ್ಕೊತೀನಿ. ಹಾಗೆ ಎಲ್ಲರೂ ಕೂಡ ಹಾಗೆ ಏನನ್ನೋ ಮಾತಾಡಿಕೊಂಡು ನಮ್ಮ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ. ಫ್ಯಾಮಿಲಿಗಳು ಸೇರಿಬಿಟ್ರೆ ನಾವು ಎಷ್ಟು ಮಗು ಥರ ಆಗೋಗ್ಬಿಡ್ತೀವಿ ಅಂತ ಹೇಳಿದ್ರೆ, ಅವ್ರ ಜೊತೆ ಮಾತಾಡಿಕೊಂಡು, ಹರಟೆ ಹೊಡ್ಕೊಂಡು, ಟೈಮ್ ಪಾಸ್ ಮಾಡಿಕೊಂಡು, ಆ ಮಕ್ಕಳು ಗಲಿಬಿಲಿ ಕೇಳಿಕೊಂಡು ಆ ದಿನ ಕಳೆಯೋದೇ ಗೊತ್ತಾಗಲ್ಲ. ಅದೇನೋ ಗೊತ್ತಿಲ್ಲ, ಇವ್ರುಗಳು ಬಂದುಬಿಟ್ರೆ ನನಗೆ ಅವ್ರು ಹೋಗ್ಬೇಕಾದ್ರೆ ಮನಸ್ಸಲ್ಲಿ ಏನೋ ಒಂಥರ ಅಳುನೇ ಬಂದ್ಬಿಡುತ್ತೆ, ಕಳ್ಸೋಕೆ ಇಷ್ಟನೇ ಆಗಲ್ಲ. ಏನು ಮಾಡೋದು, ಎಲ್ಲ ಅವ್ರವ್ರ ಮನೆಗೆ ಅವರು ಹೋಗಲೇಬೇಕಲ್ವ. ಹಾಗಾಗಿ ನನಗೇನೋ ಒಂದು ಡೇನಾದರೂ ಅವರು ಸ್ಟೇ ಆಗಬೇಕು ನಮ್ಮನೆ ಅನ್ನೋದೊಂದು ಆಸೆ. ಬಟ್ ಅವ್ರಿಗೂ ಕೆಲಸ ಕಾರ್ಯಗಳು ಇರ್ತವೆ ಅಂಥೇಳಿ ಹೊರ್ಟೋಗ್ಬಿಡ್ತಾರೆ. ಫೈನಲಿ ಇಲ್ಲಿ ತಮ್ಮನ ಹೆಂಡ್ತಿ ಕೂಡ ಹೊರಟರು. ಪಾಪ ತುಂಬಾ ಅಳ್ತಿದ್ದ, ಹೋಗೋಕೆ ಇಷ್ಟನೇ ಇರಲಿಲ್ಲ ಅವನಿಗೆ. ಅವರು ಬೆಳಗ್ಗೆ ಡ್ಯೂಟಿಗೆ ಹೋಗಬೇಕಲ್ಲ, ಹಾಗಾಗಿ ಅವರು ಕೂಡ ಹೊರಟರು. ಇಲ್ಲಿ ಅವ್ರನ್ನ ಕಳಿಸ್ಬಿಟ್ಟು ಬಂದರೆ ಇಲ್ಲಿ ಮಾವ ಅತ್ತೆನೂ ಕೂಡ ರೆಡಿಯಾಗಿದ್ದರು. ಅವರು ಕೂಡ ನಾವು ಬರ್ತೀವಿ ಅಂಥೇಳಿ ಮಕ್ಕಳೆಲ್ಲ ಹೊರಟರು. ಖುಷಿಯಾಗಿ, ನನಗಂತೂ ತುಂಬಾ ಖುಷಿಯಾಯಿತು. ನಮ್ಮ ಫ್ಯಾಮಿಲಿ ಒಂದು ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಇವರೆಲ್ಲ ಬಂದರೆ ಬಂದು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮಾತುಕತೆ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕಾಗಿತ್ತು. ಬಟ್ ಅವ್ರ ಕೆಲಸ ಇತ್ತಲ್ವ, ಆಲ್ರೆಡಿ ಟೈಮ್ ಬೇರೆ 12 ಗಂಟೆ ಆಗಿಬಿಟ್ಟಿತ್ತಲ್ವ, ಮಕ್ಕಳೆಲ್ಲ ಬೆಳಗ್ಗೆ ಸ್ಕೂಲ್ಗೆ ಹೋಗಬೇಕು, ಹಾಗೆ ಹೊರಟರು.
ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ ಹಬ್ಬ ಮಾಡಿ, ಫುಲ್ ಟಯರ್ಡ್ ಆಗಿಬಿಟ್ಟೈತೆ. 3 ದಿವಸದಿಂದ ಕೆಲಸ ಮಾಡಿ ಫೈನಲಿ ಇವತ್ತಿಗೆ ಹಬ್ಬ ಮುಗೀತು. ಫುಲ್ ಸುಸ್ತಾಗಿ ಹೋಗೈತೆ. ಈ ಫುಲ್ ರೆಸ್ಟ್ ಮಾಡಬೇಕು. ಟೈಮ್ ಬಂದು 12 ಗಂಟೆ ಆಗೈತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.